ಈ ರೀಲ್ಸ್ ನೋಡ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಈ ಥರ ಸ್ಟಂಟ್ಗಳೆಲ್ಲ ಸಿನಿಮಾದಲ್ಲಿ ನೋಡಿದ್ದೆ ಅಷ್ಟೇ. ಆದರೆ ಇವರೆಲ್ಲ ಸಿನಿಮಾ ಲೆವೆಲ್ಗೆ ಸ್ಟಂಟ್ ಮಾಡ್ತಿದ್ದಾರಲ್ಲ. ಓಹ್, ಇದರಲ್ಲಿ ಬೆಂಗಳೂರಿನವರು ಇದ್ದಾರೆ. I am also from Bengaluru. ನಾನು ಒಂದ್ಸತಿ ಟ್ರೈ ಮಾಡ್ಬಿಡ್ಲಾ? ಈ ವಯಸ್ಸಲ್ಲಿ ಬೇಕಾ? ಎಲ್ಲಾದರೂ ಮುಖಾಮುಖಿ ಹೊಡ್ಕೊಂಡ್ಬಿಟ್ಟು ನಂಗೆ ಸದ್ಯ ಜಂಪ್ ಮಾಡೋಕ್ಕೆ ಕಷ್ಟ. ನಮ್ಮ ಬಾಡಿ ಎಲ್ಲ ಬೆಂಡಾಗೋ ಡೌಟ್. ಅಯ್ಯೋ, ಕುತ್ತಿಗೆ ಉಳುಕ್ಬಿಟ್ರೆ ಇದಕ್ಕೆ ಎಷ್ಟು ಕಾಸು ಖರ್ಚಾಗುತ್ತೋ ಏನೋ. ಯಾಕೆ ಬೇಕಿದೆಲ್ಲ? Do this. ಈಗ ನಾನು ಮೀಟ್ ಮಾಡೋಕ್ಕೆ ಹೋಗ್ತಿರೋರು ಫ್ಲಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಇದನ್ನು ಅವರು ಚಿಕ್ಕ ವಯಸ್ಸಿಂದ ಮಾಡ್ತಾ ಇದ್ದಾರೆ.
ನಾನು ಸ್ಟಾರ್ಟ್ ಮಾಡಿದಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ನನಗೆ ಮಾಮೂಲಿ ಮಣ್ಣು ಮೇಲೇ ಇಲ್ಲೇ ಬೇಸಿಕ್ ಬ್ಯಾಕ್ ಫ್ಲಿಪ್ ಅವು ಇವು ಅಂತೆಲ್ಲ ಸ್ಟಾರ್ಟ್ ಮಾಡಿದೆ.
ಹಾಂ,
ಶಂಕರ್ ರಾಕ್ ಅಂತಾನೆ ಫೇಮಸ್ ಇವಾಗ ಇನ್ಸ್ಟಾಗ್ರಾಮಲ್ಲಿ. ಇವ್ರು ಚಂದನ್ ಬಿ ಎಸ್ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ. ಯಾವುದೇ ಯಾರು ಕೋಚ್ ಇಲ್ಲ ಅಂದ್ರೂ ನಮ್ಗೇನಂದರೆ we keep pushing daily. ನಾವೇನಂದರೆ ಒಂದು ಹಂಡ್ರೆಡ್ ಬ್ಯಾಕ್ ಹ್ಯಾಂಡ್ ಸ್ಪ್ರಿಂಗ್ ನಾವು ಹೊಡಿತೀವಿ ಅಂದರೆ ಒನ್ ಫಿಫ್ಟಿ ನಾನು ಹೊಡಿತೀನಿ, ಹಂಗೆ ಆ ಥರ ಟಾರ್ಗೆಟ್ ಇಟ್ಕೊಂಡು ನಾವು ಮೂರು ಜನ ಸ್ಟಾರ್ಟ್ ಮಾಡಿದ್ದು.
ಈ ತರ ಒಂದು ಫ್ಲಿಪ್ ಯಾವ ನಾನು ಯಾವ ಸ್ಟೇಜಲ್ಲಿ ನೋಡಿಲ್ಲ.
ಚಂದನ್ ಅಂದ್ಬಿಟ್ಟು ಇವರು ಕೂಡ ಇದೇ ಏರಿಯಾದವರೇ. ಈಗ ಅವರು ಕೂಡ one of the best flipper in Karnataka ಅಂತಾದ್ರೂ ಹೇಳ್ಬೋದು, ಇಂಡಿಯಾ ಅಂತಾದ್ರೂ ಹೇಳ್ಬೋದು. ಬಾಲಾಜಿ ಅಂದ್ಬಿಟ್ಟು ನೀವೇ ಹೇಳ್ದಂಗೆ ಅವ್ರ ಟ್ಯೂಟೋರಿಯಲ್ಸ್ನ ನೀವೇ ನೋಡ್ತಾ ಇರ್ತೀರಾ ಪ್ರತಿಯೊಂದೂ.
ಆಯ್ತು. ಹೌದು.
ಈಗ ಜಿಮ್ನಾಸ್ಟಿಕ್ಸ್ ಅಂದರೆ ನಾವು ಮಾಡ್ತಾ ಇರೋದು ಜಿಮ್ನಾಸ್ಟಿಕ್ಸ್ ಅಲ್ಲ.
ಹ್ಞೂ,
ಜಿಮ್ನಾಸ್ಟಿಕ್ಸ್ ಅಂದರೆ ಅದಕ್ಕೆ ಆದಂಥ ಒಂದು ರೀತಿ ನೀತಿ ಇರುತ್ತೆ, ಜಾಗ ಇರುತ್ತೆ ಎಲ್ಲನೂ.
ಓಕೆ
ನಾವು ಮಾಡ್ತಾ ಇರೋದು ಬಂದು ಮಾರ್ಷಲ್ ಆರ್ಟ್ಸಲ್ಲಿ Tricking.
ಓಕೆ
Tricking ಅಂದರೆ ಏನಂದರೆ it is a com combination of martial arts, dance, wushu, karate and taekwondo. You can either add kicks into it or you can either add dance moves into it.
okay
Anything ಬೇಕಾದ್ರೂ ಮಾಡ್ಬೋದು ಅದನ್ನು. ಹಾಗೆ ತುಂಬ ರ್ಯಾಪ್ಸ್ಗಳ್ನು ಕೇಳ್ತಾ ಇರ್ತೀವಿ, ಹಾಗೆ ಒಂದೆರಡು ರ್ಯಾಪ್ ಸಾಂಗ್ಗಳನ್ನು ಆಡ್ತಿರ್ತೀವಿ ಅವಾಗ ಅವಾಗ. ನನ್ನ ನನಗೆ ಫೇವ್ರೇಟ್ ರ್ಯಾಪರ್, ಕನ್ನಡ ರ್ಯಾಪರ್ ಬಂದು ರಾಹುಲ್ ಡಿಟ್ಟೋ ಅಂದ್ಬಿಟ್ಟು, ನಂದೇ ಅಂತ ಒಂದು ಟ್ರ್ಯಾಕ್ ಇದೆ.
ಓಕೆ.
ಸೊ ಅದನ್ನು ನಾನು ನನ್ನ ಇದಕ್ಕೆ ರಿಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಳಪೆ ಫ್ಲಿಪ್ಗಳು ನಮ್ದಲ್ಲ, ಸಿಂಗ್ರಿ ಫ್ಲಿಪ್ಪರ್ಗಳದ್ದು. ಫ್ಲಿಪ್ನ ಫ್ಲಾಪ್ ಮಾಡಿ ಫ್ಲಿಪ್ಪರ್ಸ್ ಅಂತ ಹೇಳ್ಕೊಳ್ಳೇಬಾರ್ದು. ಫ್ಲಿಪ್ ಮಾಡುತ್ತೀವಿ ಏನು ಸ್ವಲ್ಪ ತಕ್ಕ ಮಟ್ಟಿಗೆ, ನಮ್ಮ ಫ್ಲಿಪ್ಸ್ ಹೇಟರ್ಸ್ ತಲೆ ಮೇಲೆ ತೆಗೆದು ಒಡೆದಂಗಿರುತ್ತೆ ಇಟ್ಟಿಗೆ. ಫ್ಲಿಪ್ ಮಾಡೋದ್ರಿಂದ ಲೈಫ್ ಸ್ಟೈಲ್ ಚೇಂಜ್ ಆಯಿತು, ಚಪ್ಪಲ್ ಹಾಕುತ್ತಿದ್ದ ಕಾಲಿಗೆ ಸ್ಪೋರ್ಟ್ಸ್ ಶೂಸ್ ಬಂದಾಯಿತು. ನಾವು ಫ್ಲಿಪ್ ಮಾಡೋದ್ರಲ್ಲಿ ಅರ್ಥ ಇದೆ ಅಂತಾಯ್ತು, ಅದಕ್ಕೇನೆ ವಾರ್ಮ್ ಅಪ್ ಮಾಡಿ ಸ್ಟೇಜ್ ಮೇಲೆ ನಿಂತಾಯ್ತು. ಇಷ್ಟ air cut wheel Jesus spike double back triple full ಮಾಡೋದಿಲ್ಲ ಜಾತ್ರೆ ಫ್ಲಿಪ್ಸ್ ಚೀನಾ ಮೀನ ತೂ ಯಕ್. Costly shows, local shows, anywhere present bro. ನಿಮ್ಮ ಪ್ರೀತಿ ವಿಶ್ವಾಸ ಸಾಕು, ಇನ್ನೇನು ಬೇಕು ಬ್ರೋ. ಎವ್ರಿ ಡೇ ಸ್ಟ್ರಗಲ್ ನಮ್ಗಿದ್ದಿದ್ದೇ ಚಿಂತೆ, ಬಟ್ ಫ್ಲಿಪ್ ಅಂತ ಬಂದ್ರೆ ದರ್ಬಾರ್ ಎಂದು ನಮ್ದೇ. ಯಾ
ಅದೇ ಇವಾಗ ವರ್ಲ್ಡ್ ರೆಕಾರ್ಡ್ ಮಾಡಿದಿ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು, ಒಂದು ಫ್ಲಿಪ್ನ ನಾನು ತಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಆ ಫ್ಲಿಪ್ ನೇಮ್ನ ನಾನು ಬುಲೆಟ್ ಬ್ಯಾಕ್ ಫ್ಲಿಪ್ ಅಂತ ಒಂದು ನೇಮ್ ಇಟ್ಟೆ.
ಹ್ಞೂ ಹ್ಞೂ
ಕುತ್ಕೊಂಡು ನಾನು ಒಂದು ಬುಲೆಟ್ ಶೇಪಲ್ಲಿ ಕುತ್ಕೊಂಡು ಅದನ್ನೇ ಬ್ಯಾಕ್ ಫ್ಲಿಪ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಅದನ್ನು ನಾನು ಒನ್ ಮಿನಿಟಲ್ಲಿ ಒಂದು ಫೈವ್ ಬ್ಯಾಕ್ ಫೈವ್ ಬ್ಯಾಕ್ ಫ್ಲಿಪ್ಸ್ನ ಹೊಡೆದು ಅದನ್ನು ರೆಕಾರ್ಡ್ ಮಾಡಿದೆ.
ಹ್ಞೂ
ಅದನ್ನು ರೆಕಗ್ನೈಸ್ ಮಾಡಿದ್ದು ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಂದ್ಬಿಟ್ಟು, ಅದು ಡೆಲ್ಲಿ ಗೌರ್ಮೆಂಟ್ ಅವರು.
ಹ್ಞೂ ಓಕೆ.
ಇನ್ನೊಂದು ಹ್ಯಾಂಡ್ ಸ್ಟ್ಯಾಂಡ್ ನಿಮ್ಗೆ ಗೊತ್ತಿರ್ಬೋದು, ಅದರಲ್ಲಿ knuckle press to hand stand ಅಂತ ಬರುತ್ತೆ.
ಹ್ಞೂ
ನಕಲ್ಸಲ್ಲಿ ಹ್ಯಾಂಡ್ ಸ್ಟ್ಯಾಂಡ್ ಮಾಡೋದು, ಅದನ್ನು ನಕಲ್ಸಲ್ಲಿ ತರ್ಟಿ ಸೆಕೆಂಡ್ಸ್ನ ಹ್ಯಾಂಡ್ ಸ್ಟ್ಯಾಂಡ್ ಮಾಡಿ ಅದನ್ನು ಕೂಡ ಇನ್ನೊಂದು ವರ್ಲ್ಡ್ ರೆಕಾರ್ಡ್ ಮಾಡಿದ್ದೀನಿ.
ಓಕೆ. ಸೊ ಇದನ್ನು ಯಾವ್ಯಾವ ಸ್ಟೇಜಲ್ಲಿ ನೀವು ಪರ್ಫಾರ್ಮ್ ಮಾಡಿದ್ದೀರಾ?
ಡಿ ಕೆ ಡಿ ಮಾಡಿದ್ದೀವಿ. ಇನ್ನೂ ಎರಡು ಮೂರು ರಿಯಾಲಿಟಿ ಶೋಸಲ್ಲಿ ಮಾಡಿದ್ದೀನಿ.
ಕಲಿಬೇಕು ಅಂತ ಏನೋ ಅನ್ಕೊಂಬಿಟ್ಟಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ಹೇಳ್ಕೊಡೋಕ್ಕೆ?
ಶೋರ್ ಸರ್, ಎಲ್ಲ ಎಲ್ಲರೂ ಟ್ರೈನ್ ಮಾಡ್ತಾರೆ.
ಒಂಚೂರು. ಓಕೆ,
ನಾನು ನಿಮಗೆ ಶಂಕರ್ ಅವ್ರನ್ನ ಕೊಡ್ತೀನಿ, ನೀವು you can work with him and train with.
ಹಾಂ, let's do that.
Jump, strength, flexibility, mobility, so ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ ಜಿಮ್ನಾಸ್ಟಿಕ್ಸ್ ಮಾಡಬೇಕಾದ್ರೆ. ಸೊ ನಾನು ಫಸ್ಟು ನಿಮ್ಮನ್ನ ಚೆಕ್ ಮಾಡ್ತೀನಿ, ಎಕ್ಸಸೈಸಸ್ ಕೊಡ್ತೀನಿ.
Okay.
ಸೊ ಇದರಲ್ಲಿ ನೋಡಿ ನೀವು ಕಲಿಯೋಕ್ಕಾಗುತ್ತಾ ಇಲ್ವಾ, ಎಷ್ಟು ದಿನದಲ್ಲಿ ಕಲಿಬೋದು ಅದನ್ನು ಹೇಳ್ಬೋದು ನಾನು. ಸೊ ಇವಾಗ ಫ್ಲಿಪ್ ಮಾಡಬೇಕು ಅಂದರೆ ಜಂಪ್ ತುಂಬ ಇಂಪಾರ್ಟೆಂಟು.
ಹಾಂ ಹಾಂ
ಸೊ ಫಸ್ಟು ನಾನು ನಿಮಗೆ ಫೋರ್ ವೇರಿಯೇಷನ್ಸ್ ಆಫ್ ಬೇಸಿಕ್ ಜಂಪ್ಸ್ನ ಟೀಚ್ ಮಾಡ್ತೀನಿ.
ಓಕೆ.
ಸೊ ಆವಾಗ ಗೊತ್ತಾಗುತ್ತೆ ನಿಮ್ಮ ಜಂಪ್ ಯಾವ ಥರ ಇದೆ, ಫ್ಲಿಪ್ಸ್ ಹೆಂಗೆ ಮಾಡ್ಬೋದು ನೀವು ಅಂತ ಗೊತ್ತಾಗುತ್ತೆ. ಓಕೆನಾ? ಸ್ಟಾರ್ಟ್ ಮಾಡೋಣ. ಎಷ್ಟಾಗುತ್ತೆ ಅಷ್ಟು ಮಾಡಿ ಮಾಡಿ, ಪರವಾಗಿಲ್ಲ. ಕಿಕ್ಕು ಹೇಗೆ ಅನ್ನಿಸ್ತಾ ಇದೆ? ಫುಲ್ ಟಯರ್ಡ್ ಆಯಿತಾ? ಬಾಡಿ ಪೈನ್ ಏನಾರು ಬರ್ತಾ ಇದೆಯಾ?
ಫ್ಲಿಪ್ಸ್ ಮಾಡೋಕ್ಕೆ ಇಷ್ಟೆಲ್ಲ ಓಡಬೇಕು, ಜಂಪ್ ಮಾಡಬೇಕು ಅಂತ ಗೊತ್ತಿರಲಿಲ್ಲ.
ಹ್ಞೂ, ಕರೆಕ್ಟ್. ಇದು ಡೆಮೋ ಸೆಷನ್ ಅಲ್ವಾ, ಸೊ ಸ್ವಲ್ಪ ನಾನು ಕಮ್ಮಿನೇ ಮಾಡಿಸ್ತಾ ಇದ್ದೀನಿ.
ಹಾಂ, ಇದೇ ಕಮ್ಮಿನಾ?
ಬ್ಯಾಕ್ ಇದು ಕಮ್ಮಿನೇ, ಇನ್ನೂ ತುಂಬ ಮಾಡಿಸ್ತೀವಿ.
ಓಕೆ.
ಜಂಪ್ಸು ವರ್ಕೌಟ್ಸ್ ಎಲ್ಲ ಆಯ್ತಲ್ವಾ?
ಹ್ಞೂ
ಸೊ ಸ್ಟಾರ್ಟ್ ಮಾಡೋಣ, ಬೇಸಿಕ್ಸಿಂದ ಸ್ಟಾರ್ಟ್ ಮಾಡೋಣ ಇವಾಗ.
Okay.
Yeah, first basic movement front roll. Hands ಹಿಂಗೆ ಸ್ಟ್ರೈಟಾಗಿಡಿ, ಹಿಪ್ ಲಿಫ್ಟ್ ಮಾಡಿ ಮೇಲೆ. ಸೊ ನೋಡಿ, ನೆಕ್ಸ್ಟ್ ನೋಡಿ ಹೆಡ್ ಡೌನ್ ಮಾಡಿ, ಶೋಲ್ಡರ್ಸ್ ಇದೆಯಲ್ಲ ಜಸ್ಟ್ ಡೌನ್ ಬಿಟ್ಟು ಫಾರ್ವರ್ಡ್ ರೋಲ್ ಮಾಡಿ. Come on, super, good. Yes, ಹ್ಯಾಂಡ್ಸ್ನ ದೂರ ಇಟ್ಬಿಟ್ಟು ಫ್ರಂಟ್ ರೋಲ್ ಮಾಡಿ ಜಸ್ಟ್.
ಇದು ಮಾಡಬೇಕಾದ್ರೆ ನಾನು ಸಪ್ರೇಟ್ ಏನಾದರೂ ಬೇರೆ ಡಯಟ್ ಏನಾದರೂ ಫಾಲೋ ಮಾಡಬೇಕಾ?
ಡಯಟ್ ತುಂಬ ಇಂಪಾರ್ಟೆಂಟು. ನಾವಿಲ್ಲಿ ಫುಲ್ಲು ಫ್ಲಿಪ್ಸ್ ಎಲ್ಲ ಮಾಡಿಬಿಟ್ಟು ಆಚೆ ಹೋಗ್ಬಿಟ್ಟು ಚೀಸ್ ತಿನ್ನೋದು, ಬರ್ಗರ್ ತಿನ್ನೋದು, ಈ ಥರ ಫುಡ್ಸ್ ಎಲ್ಲ ತಿಂದು ತುಂಬ ವೆಯ್ಟ್ ಆಗಿಬಿಟ್ರೆ ನಾವು ಫ್ಲಿಪ್ಸ್ ಮಾಡೋಕ್ಕಾಗೋದಿಲ್ಲ.
Okay
so ಬಾಡಿನ ಕಂಡೀಷ್ನಲ್ ಆಗಿ ಇಟ್ಕೋಬೇಕಾಗುತ್ತೆ. ಸೊ ಇದಕ್ಕೆ ಡಯಟ್ ತುಂಬ ಇಂಪಾರ್ಟೆಂಟು. ನರೇಶ್ ಅಣ್ಣ ಅಂತ ಇದ್ದಾರೆ. ಸೊ ಅವರು ನನಗೆ ಇದು ಡಯಟ್ ಬಗ್ಗೆ ಎಲ್ಲ ಅವರೇ ನನಗೆ ನಾಲೆಜ್ ಎಲ್ಲ ಕೊಟ್ಟಿರೋದು, ಟೀಚ್ ಮಾಡಿರೋದು.
okay
ನಿಮಗೆ ಡಯಟ್ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಬೇಕು ಅಂದರೆ ಅವ್ರನ್ನ ಮಾತಾಡಿಸಿ, ಅವರು ಕಂಪ್ಲೀಟ್ ಡಯಟ್ ಬಗ್ಗೆ ಹೇಳ್ತಾರೆ.
okay
Yes.
So you don't have to have uh, you know exotic foods like broccoli, blueberry, strawberry to you know get fit. If you're an Indian, stick with local ethnic food, local cultural foods. Like you are a South Indian, for example, you can eat idli, you can eat ragi. Ragi is one of the most healthiest food there is.
Millets, best. So you can eat ragi mudde in the lunch, but make sure there are certain amount of vegetables options. So fiber is very important in your diet, and make sure there is a lot of uh, you know protein rich food. For example, if you are having egg, that's fine. If you are having chicken, that's fine. If not, if you are sticking to vegetarian options, stick to paneer, stick to pulses. And uh, I would like to add another food, that is moringa.
Okay
Moringa is a very uh, good source of uh, all the essential amino acids and nutrients.
okay
So those kind of foods are uh, very important.
Let's do five catches without you falling down. Two, three, four. I will bounce the ball there.
ಹ್ಞೂ okay okay
Here. You have to catch the ball at the mirror. So you can't look at the ball.
okay okay
Excellent. So what was different with the mirror? Why were you struggling with the mirror?
Because of the depth, I guess.
Correct.
Yeah.
So depth perception is something that we don't look at training at all. We don't even think about depth perception because we think everyone has it.
Yeah. Yeah.
Not everyone has it, and not everyone has it equally.
Okay.
So when we are training like this, your sense of when the ball disappears and when it appears, and when it appears in the mirror, you are actually calculating it like that, not like this,
Yeah. Yeah.
right? So it's a different visual cue for the body. Gymnastics is at best challenging that visual cue. I have got your mind to be more playful, not worry about, oh, if I fall, what happens?
Right.
Can I land, what happens? It doesn't question it anymore.
Right.
It's like, ah, I'm playing, I'm playing, I'm playing. So at each step of learning, there is an element of play, there is an element of skill acquisition, there is an element of motor control, there is an element of motor planning, which makes it execution.
Right. Right.
That's what needs to happen, especially when you are as an adult learning a sport. These are some of the fundamental steps that one needs to take.
Bengaluru ಈ ಥರ ಜಿಮ್ನಾಸ್ಟಿಕ್ಸು ಅಥವಾ ಟ್ರಿಕ್ಕಿಂಗು ಎಲ್ಲ ಜಾಸ್ತಿ ಜನ ಮಾಡ್ತಿದ್ದಾರಾ?
ಹಾಂ ಹಾಂ ಮಾಡ್ತಾಯಿದ್ದಾರೆ. ನನಗೆ ಗೊತ್ತಿರೋದು ತುಂಬ ಕ್ಲಾಸಸ್ ಇದ್ದಾವೆ.
ಓಕೆ.
ಅದರಲ್ಲಿ ಬಸವೇಶ್ವರ ನಗರದಲ್ಲಿ ಒಂದು ಕ್ಲಾಸ್ ಇದೆ, ಚಾಂಗ್ಲಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು.
ಹಾಂ. ಓಕೆ.
ಸೊ ಅಲ್ಲಿ ತುಂಬ ಜನ ಕಲಿತಾ ಇದ್ದಾರೆ, ಮಕ್ಕಳು, ಸೀನಿಯರ್ಸು ಎಲ್ಲರೂ ಕಲಿತಾ ಇದ್ದಾರೆ. ಆಲದ ಮರ ಪಾರ್ಕ್ ಅಂತ ಹೇಳ್ಬಿಟ್ಟು, ವಿಶ್ವೇಶ್ವರಯ್ಯ ಪಾರ್ಕ್ ಅಂತಲೂ ಕರೀತಾರೆ.
ಹಾಂ ಹಾಂ ಹಾಂ
ನಾ ಹೇಳ್ತಾ ಇದ್ನಲ್ಲ, ಇದೆ ಸ್ಟೂಡೆಂಟ್ಸು ಜಿಮ್ನಾಸ್ಟಿಕ್ಸ್ ಕ್ಲಾಸ್ ಇದೆ, ಚಾಂಗ್ಲಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು.
ಓಕೆ ಓಕೆ ಓಕೆ.
ಹಾಂ
ಸೊ ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸರ್ ಇದು?
ಸರ್ ಲೆವೆನ್ ಇಯರಿಂದ ನಡೀತಾ ಇದೆ
ಎಷ್ಟು ಟೈಮಲ್ಲಿ ಕಲ್ತ್ಬಿಡ್ತಾರೆ ಸರ್ ಮಕ್ಕಳಾದ್ರೆ?
ಸರ್. ಅದು ಒಂದು ಟೂ ಮಂತ್ಸು ತ್ರೀ ಮಂತ್ಸು ಕಲ್ತ್ಬಿಡ್ತಾರೆ.
ತ್ರೀ ಮಂತ್ಸಲ್ಲಿ ಕಲ್ತ್ಬಿಡ್ತಾರೆ ಮಕ್ಕಳು.
ಒಂದೊಂದು ಮಕ್ಕಳು ಲೇಟಾಗಿ ತೊಗೊತಾರೆ, ಒಂದೊಂದು ಮಕ್ಕಳು ಫಾಸ್ಟಾಗಿ ತೊಗೊತಾರೆ, ಅದು ಗೊತ್ತಾಗೋದಿಲ್ಲ.
ಓಕೆ.
ಒಂದೊಂದು ಬಾಡಿ ಮಕ್ಳು ಮಕ್ಳ ಮೇಲೆ ಡಿಪೆಂಡಾಗಿ ಹೋಗ್ತಾ ಇರುತ್ತೆ ಅದು.
ಹಾಂ ಹಾಂ ಹಾಂ. ಓಕೆ
ಈಗ ಆಲ್ರೆಡಿ ಎಷ್ಟೊಂದು ಜನ ನಮ್ಮ ಹುಡುಗರು ಫ್ಲಿಪ್ಪರ್ಸ್ ಆಗಿದ್ದಾರೆ, ಚಾನಲ್ಸ್ಗಳಲ್ಲೆಲ್ಲ ವರ್ಕ್ ಮಾಡಿದ್ದಾರೆ, ಟಿ ವಿ ಚಾನಲೆಲ್ಲ ವರ್ಕ್ ಮಾಡಿದ್ದಾರೆ, ಸಿನಿಮಾಗಳೆಲ್ಲ ವರ್ಕ್ ಮಾಡಿದ್ದಾರೆ.
ಓಕೆ. ಹಾಂ
ಮತ್ತು ದೊಡ್ಡ ದೊಡ್ಡ ಹೀರೋಗಳಿಗೆಲ್ಲ ನಾನು ಟ್ರೈನ್ ಮಾಡಿದ್ದೀನಿ. ಪುನೀತ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ಯಶ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ.
ಹಾಂ. ತುಂಬ ಗಲಾಟೆ ಮಾಡೋ ಸ್ಟೂಡೆಂಟ್ಸ್ ಯಾರು ಸರ್ ಇಲ್ಲಿ?
ತುಂಬ ಗಲಾಟೆ ಮಾಡೋದಂದರೆ ಇವನು.
ಸೊ ಎಲ್ಲರಿಗೂ ಫ್ಲಿಪ್ಸ್ ಮಾಡೋಕೆ ಬರತ್ತಾ? ನನ್ಗೆ ಹೇಳ್ಕೊಡ್ತೀರಾ ನೀವು?
Yes sir.
ನಾ ಆವಾಗಲಿಂದ ನೋಡ್ತಾ ಇದ್ದೀನಿ, ಎಷ್ಟು ಫ್ಲಿಪ್ ಮಾಡಿದ್ರು ಸುಸ್ತೇ ಆಗ್ತಾ ಇಲ್ಲ. ಮನೇಲೂ ಇಷ್ಟೇ ಆ್ಯಕ್ಟಿವ್ ಆಗಿರ್ತಾಳಾ?
ಮನೇಲಿ ಆಕ್ಟಿವಿಟಿ ಅಂತಲ್ಲ, ಇಲ್ಲಿ ಮಾಡೋದನ್ನಕ್ಕಿಂತ ಜಾಸ್ತಿ ಮನೇಲಿ ಮಾಡ್ತಾನೆ ಇರ್ತಾಳೆ, ಅದು ಅವಳ ಎನರ್ಜಿ ಜಾಸ್ತಿ ಆಗ್ತಾ ಇದೆ.
ಸೊ ಇದೆಲ್ಲ ನೋಡಿದ್ರೆ, ಅಂದರೆ ಟಿ ವಿಲೆಲ್ಲ ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ, ಇದೇನಿದು ಈ ಥರ ಫ್ಲಿಪ್ಸ್ ಮಾಡೋದ್ರಿಂದ ಎಲ್ಲರೂ ಇಂಜುರೀಸ್ ಆಗ್ಬಿಡತ್ತಾ ಅದು ಇದು ಅಂತ. ಸೊ ಇಲ್ಲಿಗೆ ಬಂದಮೇಲೆ ನಿಮಗೆ ಏನಂತ ಅನ್ಸ, ಅಂದರೆ ಸೇಫ್ಟಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಸೊ ಸೇಫ್ಟಿ ಪರ್ಪಸ್ಗಿಂತ ಅವರು ಮಾಸ್ಟರ್ಗಳು ಅವ್ರು ಇವರು ಯಾವ ಥರ ಅಂತ ಒಂದು ಟ್ರೈನಿಂಗ್ ಅಲ್ಲಿ ಹೇಳ್ಕೊಡ್ತಾರೋ ಅದ್ರ ತಕ್ಕನಂಗೆ ಹೆಂಗೆ ಕಲಿತಾರೋ, ಕಲಿತಾ ಕಲಿತಾ ನೆಕ್ಸ್ಟ್ ನಾವು ಆ ತಪ್ಪು ಮಾಡಲ್ಲ, ಆ ಇಂಜುರೀಸು ಕಡಿಮೆ ಆಗುತ್ತೆ.
ಹ್ಞೂ. ಇವತ್ತೇನೇನು ಮಾಡಿದೆ?
ಇವತ್ತು ರೋಲು, ಹ್ಯಾಂಡ್ ಸ್ಪ್ರಿಂಗು, ಲಿಫ್ಟು, summer, die roll.
ಹ್ಞೂ ಹ್ಞೂ. ನನಗೆ ಹೇಳ್ಕೊಡ್ತೀಯಾ ಯಾವುದಾದ್ರೂ ಮೂವ್ ಹೇಳ್ಕೊಡ್ತೀಯಾ ನನಗೆ? ಯಾವ್ದು ಹೇಳ್ಕೊಡ್ತೀಯಾ?
Hand spring.
Thank you, ಚೆನ್ನಾಗಿ ಹೇಳ್ಕೊಟ್ಟೆ. ಸೊ ಇಲ್ಲಿಗೆ ಸೇರ್ಸೋದ್ರಿಂದ ಏನು ಯಾವ ಥರ ಬೆನಿಫಿಟ್ ಆಗುತ್ತೆ ಅಂತ ಏನಾದರೂ ಅನಿಸಿದ್ಯಾ ನಿಮಗೆ?
ಇಲ್ಲ, ಹೆಲ್ತ್ ಚೆನ್ನಾಗಿದ್ದಾಳೆ.
ಓಕೆ
ನಾನು ಮುಂಚೆ ಎಲ್ಲ ಬಂದ್ಬಿಟ್ಟು ಇವಳಿಗೆ ಬರೀ ಮೆಡಿ ಆಸ್ಪತ್ರೆಗೆ ತಿಂಗ್ಳಿಗೆ ಗೌರ್ಮೆಂಟ್ ಸ್ಯಾಲ್ರಿ ಥರ ಎತ್ತು ಮಡಗ್ತಾಯಿದ್ದೆ.
ಓಕೆ.
ಇಲ್ಲಿಗೆ ಸೇರ್ಸಿದ ಮೇಲೆ ಹೆಲ್ತಿ ತುಂಬ ಚೆನ್ನಾಗಿದೆ, ಹೆಲ್ತ್ ತುಂಬ ಚೆನ್ನಾಗಿದೆ.
ಸೊ ಅಂದರೆ ಸ್ವಲ್ಪ ಹೆಲ್ತಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತಾ?
ಜೀರೋ ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿದೆ ಈಗ ಹೆಲ್ತು.
ಇವಾಗ ಸ್ಟೂಡೆಂಟ್ಸ್, ನಿಮ್ಮ ಸ್ಟೂಡೆಂಟ್ಸ್ ಯಾರಾದರೂ ಅಥ್ಲೀಟ್ ಆಗಿ ಕಾಂಪಿಟೇಷನ್ ಎಲ್ಲ ಹೋಗಿದ ಹೋಗೋರು ಯಾರಾದ್ರು ಇದ್ದಾರಾ?
ಅಥ್ಲೆಟಿಕ್ ಅಂತ ಹೇಳಿದ್ರೆ ಅವನು ಚೇತನ ಭಾಸ್ಕರ್ ಅಂತ ಇದ್ದಾಳೆ.
ಹಾಂ. ಓಕೆ
ಅವಳು ಬಂದು ಇಡೀ ನಮ್ಮ ಕ್ಲಾಸ್ಗೆ ಅವಳೇ ನಂಬರ್ ಒನ್ನು.
ಈಗ ಟೂ ನ್ಯಾಷನಲ್ಸ್ ಆಡಿದ್ದೀನಿ. ಸೊ ಒನ್ ನ್ಯಾಷನಲ್ ಆಗಿಲ್ಲ, ಇನ್ನೊಂದು ನ್ಯಾಷನಲ್ ಟ್ರೈ ಮಾಡಿ ನಂದು ಆಲ್ ಇಂಡಿಯಾ ಸೆವೆಂತ್ ಪ್ಲೇಸ್ ಆಯಿತು. ಟ್ರಯತ್ನಾಲ್ ತ್ರೀ ಇವೆಂಟ್ಸ್ ಬರುತ್ತೆ, sixty metre long jump, shot put ಆ ಥರ.
okay ಓಕೆ.
ನನ್ನ ಸ್ಟೂಡೆಂಟ್ಸ್ ಅಂದರೆ ಗರ್ಲ್ಸಲ್ಲಿ ಬಾಯ್ಸ್ ಜೊತೆ ಫೈಟ್ ಮಾಡ್ದವಳು. ಅವ್ರು ಯಾರು ಏನು ಮಾಡ್ತಾರೆ ಅದನ್ನು ನಾನು ಮಾಡ್ತಿರ್ತೀನಿ ಅಂತ ಮಾಡ್ತಿರ್ತಾಳೆ. ಅಷ್ಟು ಪವರ್ಫುಲ್ ಗರ್ಲ್.
ಒಲಿಂಪಿಕ್ ಇಂಡಿಯಾಗಾಗಿ ಆಡಬೇಕು ಅಂತ ಇದ್ದೀನಿ.
All the best for your Olympics dream.
Thank you.
ಮೊದಲನೇದಾಗಿ ಏನೋ ಒಂದು ಚಿಕ್ಕ ವಯಸ್ಸಿಂದ ಒಂದು ಆಸೆ ಇರುತ್ತೆ, ಕೆಲವು ಒಬ್ರೊಬ್ರಿಗೆ ಒಂದೊಂದು ಆಸೆ ಇರುತ್ತೆ.
ಹ್ಞೂ
ಅಂದರೆ ಈಗ ಲಾಗ ಹಾಕೋದಾಗಲಿ, ಈಜು ಹೊಡಿತೀನಿ ಅನ್ನೋ ಚಿತ್ರ ಬಿಡಿಸೋದಾಗಲಿ, ಕುಣಿಯೋದಾಗಲಿ, ಏನೋ ಒಂದು ಆಸೆ ಇರುತ್ತೆ. ಸೊ ಎಲ್ಲನೂ ಚಿಕ್ಕ ವಯಸ್ಸಲ್ಲಿ ಕೆಲವ್ರು ಮಾಡೋಕ್ಕಾಗುತ್ತೆ, ಕೆಲವ್ರು ಮಾಡೋಕ್ಕಾಗಲ್ಲ. ಹಾಗೆ ನಮ್ಮದು ಇದೊಂದು ಆಸೆ ಇತ್ತು, ಜಿಮ್ನಾಸ್ಟಿಕ್ ಕಲಿಯೋಣ ಅಂತ. I am earning right ನಾವು. ಸೊ ಹಾಗಾಗಿ ನಾನೇ ಸ್ಪೆಂಡ್ ಮಾಡಿ ಕಲಿಬೋದು ಅಂತ ಅವಕಾಶ ಇತ್ತು ಅಂತ.
ಓಕೆ.
ಸೊ ಚಿಕ್ಕ ವಯಸ್ಸಿನ ಆಸೆಗಳೆಲ್ಲ ಇವಾಗ ಈಡೇರಿಸ್ಕೊತಿರೋ ನನಗೆ.
ಇದನ್ನ ಯಾ ಏನಕ್ಕೋಸ್ಕರ ಮಾಡ್ತೀರಾ? ಅಂದರೆ ಫಿಟ್ನೆಸ್ಸಿಗೆ ಮಾಡ್ತಿದ್ದೀರಾ ಅಥವಾ ನಿಮಗೆ ಚೆನ್ನಾಗಿದೆ ಖುಷಿ ಆಗುತ್ತೆ ಅಂತ ಮಾಡ್ತಿದ್ದೀರಾ? ಏನು ಪರ್ಪಸ್ಸಿಗೆ ಮಾಡ್ತಿದ್ದೀರಾ?
ಇಲ್ಲ ಸರ್, ಯೂಶ್ವಲಿ ನಾವು ಸಿನಿಮಾಸ್ ಎಲ್ಲ ನೋಡ್ತೀವಿ, ಅದರಲ್ಲೆಲ್ಲ ಎಕ್ಸಾಂಪಲ್ ನಾನು ಫಸ್ಟು ನನಗೆ ಉಶ್ ಮೂವಿ ಒಂದು ಸೀನ್ ಬರುತ್ತೆ ಥ್ರಿಲ್ಲರ್ ಮಂಜುದು.
ಹಾಂ ಹಾಂ ಹಾಂ
ಓ ಸಾಧು ಕೋಕಿಲ ಹೇಳ್ತಾರೆ, ಎಲ್ಲರೂ ಹೊಡೆದ್ಬಿಡ ನಮ್ಮ ಬಾಸ್ಪತ್ರೆ ಇರುವಂಥ ಥ್ರಿಲ್ಲರ್ ಮಂಜು ಅಂತ ಕರೀತಾರೆ.
ಹಾಂ
ಅವ್ರು ತ್ರಿಬ್ಬಲ್ ಲಿಫ್ಟ್ ಬಿಟ್ಟು ಒಂದು ಸಮರ್ ಹೊಡಿತಾರೆ.
ಓಕೆ.
ಅದು ನಂಗೆ ಶಾಕು ಸರ್. ನಾನು ಆ್ಯಕ್ಚುಲಿ ಉಪೇಂದ್ರ ಫ್ಯಾನ್ ನಾನು.
ಹಾಂ
ಆ ಸಿನಿಮಾ ನೋಡ್ತಿರ್ತೀನಿ ಉಪೇಂದ್ರ ಅವ್ರ ಸಲ. ಆದರೆ ಉಶ್ ಮೂವಿ ನೋಡಿದಾಗ ಅದು ನಂಗೆ ಸಖತ್ ಚೈಲ್ಡ್ಹುಡ್ ಡ್ರೀಮ್ ಸರ್. ತುಂಬ ವಯಸ್ಸಿಂದ ಕಲಿಬೇಕು ಅಂತ ಅನಿಸ್ತಾ ಇತ್ತು. ಅದರಿಂದ ಸ್ವಲ್ಪ ಜಿಮ್ನಾಸ್ಟಿಕ್ ಕಡೆ ಬಂದೆ.
ಹ್ಞೂ
ಇಲ್ಲಿ ತುಂಬ ಸಪೋರ್ಟ್ ಸಿಕ್ತು, ಕಲಿತಾ ಇದ್ದೀನಿ ಸರ್.
ನಿಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರಾ?
ಹಾಂ, ತುಂಬ ಸಪೋರ್ಟ್ ಮಾಡ್ತಾರೆ ಸರ್, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್, ಎಲ್ಲರೂ.
ಸರ್ ನಿಮ್ಮ ಹೆಸರು?
ಶ್ರೀನಿವಾಸ್ ಅಂತ ಸರ್.
ಎಷ್ಟು ವರ್ಷದಿಂದ ಜಿಮ್ನಾಸ್ಟಿಕ್ಸ್ ಮಾಡ್ತಾಯಿದ್ದೀರಾ?
ಟೂ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ನಾನು ಫುಲ್ಲು ಮಾಡಿದ್ದು, ಎಲ್ಲ ಹುಡುಗಿರೆಲ್ಲ ಇಂಪ್ರೆಸ್ ಆಗಿದ್ದಾರೆ ಸರ್.
ನಾನು ಆರ್ಮಿಗೆ ಸೇರ್ಕೋಬೇಕು ಅಂತ ಸೇರಿಕೊಂಡೆ. ಶೂಟಿಂಗೆಲ್ಲ ಹೋಗ್ತೀವಿ ನಾವು, ಶೂಟಿಂಗೆಲ್ಲ ಕರೀತಾರೆ.
ಓಕೆ.
ನಮಗೆ ಜಿಮ್ನಾಸ್ಟ್ಗಳಿಗೆ ತುಂಬ ಡಿಮ್ಯಾಂಡ್ ಇದೆ ನಮ್ಮ ಕಂಟ್ರೀಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರೊಫೆಷನ್ ಬಂದ್ಬಿಟ್ಟು I am a choreographer. So full dance ಫೀಲ್ಡಲ್ಲೇ ಇರೋದು ನಾವು.
okay.
ಸಿಕ್ಸ್ ಇಯರ್ಸಿಂದ ನಾರ್ಮಲ್ ಕೊರಿಯೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ ಓಕೆ. ಇದನ್ನು ಮಾಡ್ತಿರೋದ್ರಿಂದ ನಿಮ್ಮ ಪ್ರೊಫೆಷನ್ಗೂ ತುಂಬ ಹೆಲ್ಪ್ ಆಗ್ತಿದೆಯಾ?
ಹಾಂ, ನನಗೆ ಅದೇ ಆಸೆ. ಇವಾಗ ಇಲ್ಲೇ ಇವಾಗ ಎಲ್ಲೇ ಡ್ಯಾನ್ಸ್ ನೋಡಿದ್ರು ಅಫ್ಕೋರ್ಸ್ ಇವಾಗ ನಿಮ್ಮ ರಿಯಾಲಿಟಿ ನೋಡಿದ್ರು ಆಕ್ರೋಬ್ಯಾಟಿಕ್ಸ್ ಕೇಳೇ ಕೇಳ್ತಾರೆ, ಪಲ್ಟಿ ಹೊಡಿಲೇಬೇಕು ಅಲ್ಲಿ, ಪಲ್ಟಿ ಹೊಡೆದ್ರೇ ನೀವು ಇದು, ಇಲ್ಲಾಂದರೆ ಆಗಲ್ಲ.
ಹ್ಞೂ
ಸೊ ಇವಾಗ ಇವರು ದೊಡ್ಡವರೆಲ್ಲ ಮಾಡ್ತಿದ್ರಲ್ಲ, ಅದು ಬೇಸಿಕಾ, ಅಡ್ವಾನ್ಸ್ ಅಥವಾ ಇಂಟರ್ಮೀಡಿಯೇಟಾ, ಯಾವ ಥರ?
ಹಾಂ, ಇಂಟರ್ಮೀಡಿಯೇಟು. ಇವಾಗ ಇವರೆಲ್ಲ ಸೀನಿಯರ್ಸ್ ಎಲ್ಲ ಮಾಡ್ತಿದ್ದು ಇಂಟರ್ಮೀಡಿಯೇಟು.
ಓಕೆ, ಇದೇ ಇಂಟರ್ಮೀಡಿಯೇಟಾ? ಅಂದರೆ ಅಡ್ವಾನ್ಸ್ ಅಂದರೆ ಇನ್ನೂ ಇನ್ನೂ ಸ್ವಲ್ಪ ಅಂದರೆ ಡಬಲ್ ಟ್ವಿಸ್ಟು ಆ ಥರ ಎಲ್ಲ ಇರುತ್ತೆ.
ಇಂಟರ್ಮೀಡಿಯೇಟು ಹೌದು. ಹಾಂ, ಇವಾಗ ಏನು full twist, one single twist ಮಾಡ್ತಾಯಿದ್ರಲ್ವ, so ಅದರಲ್ಲಿ ಡಬಲ್ ಟ್ವಿಸ್ಟು ಟ್ರಿಪಲ್ ಟ್ವಿಸ್ಟ್ ಎಲ್ಲ ಮಾಡ್ತಾರೆ ಇನ್ನು.
okay. ಬ್ಯಾಕ್ ಫ್ಲಿಪ್ ಕಲಿತರೆ ಅದು ಒಂಥರ ಅಚೀವ್ಮೆಂಟೇ ಅಂತ ಅನ್ಕೋಬೋದಾ?
ಹೌದು, ಹಂಡ್ರೆಡ್ ಪರ್ಸೆಂಟು ನಿಜ.
ಓಕೆ.
ಅಷ್ಟು ಈಸಿ ಇಲ್ಲ ಬ್ಯಾಕ್ ಫ್ಲಿಪ್ ಕಲಿಯೋದಕ್ಕೇ.
ಹಾಂ.
ಕೆಲವೊಬ್ರು ಎರಡು ವರ್ಷ ಮೂರು ವರ್ಷ ತಗೊಳ್ತಾರೆ. ಓ okay okay, no problem, one more one more one more ಆಗುತ್ತೆ. Better better better. ಹ್ಞೂ.
ನೀವೇನು ಮಾಡಿಬಿಡ್ತಿದ್ರೆ ಗೊತ್ತಾ, ಹಿಂಗೆ ಎತ್ಕೊಂಡು ನೋಡಿ ಇಲ್ಲಿ ಬಿಡ್ತಾಯಿದ್ರಿ ಹಿಂಗೆ ಫ್ರಂಟ್ಗೆ ನೀಸು.
ಹಾಂ,
ಸೊ ಹಿಂಗೆ ಹೋಗ್ತಾಯಿದೆ, ಹಾಂ ಫಾರ್ವರ್ಡ್ಗೆ ಹೋಗ್ತಾಯಿದೆ, ಹಂಗೆ ಬೇಡಬೇಡಿ. ಇಲ್ಲಿ ಹಿಂಗೆ ಎತ್ಕೊಳ್ಳಿ, ಚೆಸ್ಟ್ ಹತ್ರ ಪುಲ್ ಮಾಡಿ ಬ್ಯಾಕಿಗೆ, ಹಂಗೆ ಬ್ಯಾಕ್ ಫ್ಲಿಪ್ ಎಗ್ರಿದ ತಕ್ಷಣ ನೀಸು ಹಿಂಗೆ ಬರ್ಬೇಕು ಹತ್ರ. ಹ್ಞೂ ಓಕೆ ಓಕೆ. ಹಾಂ ನೋಡಿ ಸಕ್ಕದಾಗಿ ಬಂತಿದ್ದು, ಆಲ್ಮೋಸ್ಟ್ ಕಂಪ್ಲೀಟಾಗಿ ನೀವೇ ಮಾಡಿದ್ರಿ. ಟ್ರೈ ಮಾಡಿ, ಇದನ್ನೇ ಮಾಡಿ. ಹಾಂ
ನಂತರ ಯಾರಾದರೂ ಬರ್ತಾರೆ ಅಂತ ಇಟ್ಕೊಳ್ಳಿ, ಸೊ ಅವ್ರಿಗೂ ಇದೇ ಥರ ಹೇಳ್ಕೊಡ್ತೀರಾ ನೀವು?
ಹ್ಞೂ ಆಲ್ಮೋಸ್ಟ್ ಎಲ್ಲರಿಗೂ ಸೇಮ್ ಹೇಳ್ಕೊಡ್ತೀನಿ. ಬಟ್ ಅವ್ರ ಬಾಡಿ ಲ್ಯಾಂಗ್ವೇಜ್ಗೆ ಇವಾಗ ನಿಮ್ಮದು ಯಾವ ಥರ ಇದೆ ಅಂದರೆ, ಸ್ಪೀಡ್ ಜಂಪ್ ಚೆನ್ನಾಗಿದೆ, ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಕಮ್ಮಿ ಇದೆ. ಕೆ ಬೇರೆಯವ್ರಿಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಸ್ಪೀಡ್ ಜಾಸ್ತಿ ಇರುತ್ತೆ ಮತ್ತು ಜಂಪ್ ಕಮ್ಮಿ ಇರುತ್ತೆ. ಸೊ ಅವ್ರವ್ರಿಗೆ ಯಾವ ಥರ ಅವ್ರ ಬಾಡಿ ಪೋಸ್ಚರ್ ಹೆಂಗಿದೆ, ಅವ್ರು ಯಾವುದಾದ್ರಲ್ಲಿ ಬೆಟರ್ ಇದ್ದಾರೋ ಆ ಥರನೇ ಅವ್ರಿಗೆ ಟೀಚ್ ಮಾಡಬೇಕಾಗುತ್ತೆ. ನೋಡಿ ಪವರ್ ಮಾತಾಡೋಂಗಿಲ್ಲ.
Thank you, ನೀವು ಕಲಿಸ್ಕೊಟ್ಟಿದ್ದಕ್ಕೆ ತುಂಬ thanks.
Welcome.
ಎರಡು ತಿಂಗಳಲ್ಲಿ ಸೇಫಾಗಿ ಬ್ಯಾಕ್ ಫ್ಲಿಪ್ ಮಾಡೋದು ಹೇಗೆ ಅಂತ ಶಂಕರ್ ಅವರು ಹೇಳ್ಕೊಟ್ರು. ಹಾಗೆ ಬೆಂಗಳೂರಲ್ಲಿ ಸಾಕಷ್ಟು ಜನ ಫ್ಲಿಪ್ಸ್ ಕಲಿತಿರೋರು ಕಲಿಸ್ತಿರೋರು ಕೂಡ ಪರಿಚಯ ಆದರು. ಫ್ಲಿಪ್ಸ್ ಆ್ಯಂಡ್ ಟ್ರಿಕ್ಸ್ ಮೇಲೆ ನಿಮಗೆ ಎಷ್ಟು ಆಸಕ್ತಿ ಇದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.